ವರ್ಷದ ಕೊನೆಯ ಹಬ್ಬ ಕ್ರಿಸ್‌ಮಸ್ ಆರಂಭಕ್ಕೆ ಇನ್ನೇನು ಕೆಲವೇ ದಿನಗಳು ಬಾಕಿ ಉಳಿದಿವೆ. ಈಗಾಗಲೇ ರಾಜ್ಯ ರಾಜಧಾನಿ ಬೆಂಗಳೂರಿನಲ್ಲಿ ಕ್ರಿಸ್‌ಮಸ್ ಹಬ್ಬವನ್ನು ಸಂಭ್ರಮದಿಂದ ಆಚರಣೆ ಮಾಡಲು ಚರ್ಚ್‌ಗಳು ಕೂಡ ಸಜ್ಜಾಗಿವೆ. ನಗರದ ಯುಬಿ ಸಿಟಿಯ ಸೆಂಟ್ ಜೋಸೆಫ್ ಕಾಲೇಜಿನ ಮೈದಾನದಲ್ಲಿ ಇಂದಿನಿಂದ ಜನವರಿ 1ರವರೆಗೂ ಕೇಕ್ ಶೋ ನಡೆಯಲಿದೆ.
ಒಂದು 5 ಇಯರ್ಸಿಂದ ನೋಡ್ತಾ ಇದ್ದೀನಿ. ಪ್ರೆಸೆಂಟ್ ಅಲ್ಲಿ ಬೇರೆ ಕಡೆ ನೋಡಿದ್ದೆ. ಇದು ಫಸ್ಟ್ ಟೈಮ್ ಇಲ್ಲಿಗೆ ಬಂದಿರೋದು. ನನ್ನ ಮಕ್ಕಳು ಇವತ್ತು ಬೆಳಗ್ಗೆ ಪೇಪರ್ ಶೋ ನೋಡಿದಾಗಿಂದನೂ ಇಲ್ಲ ಹೋಗಲೇಬೇಕು ಹೋಗಲೇಬೇಕು ಅಂತ ಇದ್ರು. ಇಲ್ಲಿ ಮೇಯ್ನು ಇಲ್ಲಿ UB city back side ಇರೋದ್ರಿಂದ ನೋಡಿಕೊಂಡು ತುಂಬ ಚೆನ್ನಾಗಿದೆ. ಇದು ಫಸ್ಟ್ ಟೈಮ್ ಇಲ್ಲಿಗೆ ಬಂದಿರೋದ್ರಿಂದ ನನ್ನ ಮಕ್ಕಳು ಇಲ್ಲ ಬೇಕೇ ಬೇಕು ನೋಡಲೇಬೇಕು ಅಂದರು. ಮಮ್ಮ ಹೆಂಗಿದೆಮ್ಮ ಹೇಳ್ಬೇಕು?
ಸೂಪರ್ ಆಗಿದೆ.
ಸೂಪರ್ ಆಗಿದ್ದೆ.
ಸೊ ಹೇಗೆ ಅನಿಸ್ತಿದೆ ಮ್ಯಾಮ್ ನಿಮ್ಗೆ ಕೇಕ್ ಶೋ ಬಂದಿರೋದು?
ಇದೇ ಫಸ್ಟ್ ಟೈಮ್ ನಾನು ಬಂದಿರೋದು. ಆ್ಯಕ್ಚುಲಿ ನನ್ನ ಹಸ್ಬೆಂಡ್ ಕರ್ಕೊಂಬಂದಿರೋದು ಇದೇ ಫಸ್ಟ್ ಟೈಮು. ಇದೇ ಇವಾಗ ತುಂಬ ಚೆನ್ನಾಗಿದೆ. ಇನ್ನೂ ನೋಡಿಲ್ಲ, ಇವಾಗ ಎಂಟ್ರಿ ಕೊಡ್ತಾ ಇದ್ದೀನಿ. ನೋಡಿದ್ಮೇಲೆ ಫುಲ್ ಇನ್ನೂ ಕ್ಲಿಯರ್ ಆಗುತ್ತೆ. ಬಟ್ ಎಂಟ್ರೆನ್ಸಲ್ಲಿ ಮತ್ತು ಶಿವಾಜಿದು ಕೇಕ್ಸ್ ಇದೆ, ಚಕ್ರವರ್ತಿ ಶಿವಾಜಿ, ತುಂಬ ಖುಷಿ ಆಯಿತು.
ತುಂಬಾ ಸಖತ್ತಾಗೂ ಇದೆ.
ತಿನ್ಬೇಕು ಅಂತ ಅನಿಸ್ತಿಲ್ವಾ?
ಅನಿಸ್ತಾ ಇದೆ.
ಅಮ್ಮಂಗೂ ಇದೇ ಥರ ಮಾಡ್ಕೊಡು ಅಂತ ಹೇಳ್ತೀಯಾ ಕೇಕ್ಗಳನ್ನ ಮನೇಲಿ? ಏಕೆ?
ಯಾಕಂದ್ರೆ ಅಮ್ಮ ಅಷ್ಟೊಂದು ಮಾಡಲ್ಲ, ಅಮ್ಮ ಆಮೇಲೆ ನಮಗೆ ಬೈತಾರೆ.
ಅಯ್ಯೋ, thank you. ಯಾವ ಕೇಕು ಇದರಲ್ಲಿ ತಿನ್ಬೇಕು ಅನಿಸ್ತು ನಿನಗೆ ಇವಾಗ ನೋಡೋದ್ರಲ್ಲಿ?
ಡಾಲಿಕೆ.
ಡಾಲಿ ಕೇಕು. ನಿಂಗೆ ಕೇಕ್ ಅಂದ್ರೆ ಇಷ್ಟನಾ? ಎಷ್ಟು ಇಷ್ಟಪಡ್ತೀಯಾ ಕೇಕ್ ಅಂದ್ರೆ?
ಜಾಸ್ತಿ.
ಜಾಸ್ತಿ. ಏನಕ್ಕೆ ಕೇಕ್ ಅಂದ್ರೆ ಇಷ್ಟ ನಿಂಗೆ? ಹೆಂಗಿರುತ್ತೆ ಕೇಕು?
ಚೆನ್ನಾಗಿರತ್ತೆ.
ಹೌದಾ? ಇದೇ ಫಸ್ಟ್ ಟೈಮಾ ನೀನು ಕೇಕ್ ಶೋಗೆ ಬಂದಿರೋದು? ಹೌದಾ? ನಿಮ್ಮ ಫ್ರೆಂಡ್ಸ್ ಎಲ್ಲ ಕರ್ಕೊಂಬರ್ತೀಯಾ?
25 ಬೇರೆ ಬೇರೆ ಮಾಡೆಲ್ಸ್ ಇದೆ. ಅದರಲ್ಲಿ ದೊಡ್ಡದು ಮಾಡೆಲ್ ನನ್ನ ಹಿಂದೆ ಇದೆ. ಇದು ಪಾರ್ಲಿಮೆಂಟ್ ಹೌಸ್, ಹೊಸ ಪಾರ್ಲಿಮೆಂಟ್ ಹೌಸ್ ಅದು ಮಾಡಿದ್ದೀವಿ. It's almost 10 ton cake ಇದೆ ಇದು. ಆ್ಯಂಡ್ ಅಪಾರ್ಟ್ ಫ್ರಮ್ this ನಮ್ಮದು ಲಾರ್ಡ್ ಶಿವಾಜಿ ಸ್ಟ್ಯಾಚು ಇದೆ. Then we have Durga Maa statue and we have a lot of other different cakes. We have the Lego cake, free bus cake ಇದೆ, ಬಾರ್ಬಿ ಕೇಕ್ ಇದೆ. ಸೊ there are ತುಂಬ ಬೇಸಿಕ್ ಮಾಡೆಲ್ಸ್ ಕೇಕ್ಸ್ ಇದೆ and it is a very beautiful show. ತುಂಬ ಚೆನ್ನಾಗಿ ಬಂದಿದೆ madam. The style of the cakes ತುಂಬ ಚೇಂಜ್ ಆಗಿದೆ ಮೇಡಮ್. ಕಳೆದ ವರ್ಷ ಇನ್ನೂ the cakes different. ಈ ವರ್ಷ ತುಂಬ ಮಾಡೆಲ್ಸ್ ಎಲ್ಲ ಚೇಂಜ್ ಆಗಿದೆ and we have more life size models. ಈ ವರ್ಷ ತುಂಬ ಲೈಫ್ ಸೈಜ್ ಮಾಡೆಲ್ಸ್ ಇದೆ. ಮಿನಿಮಮ್ ವೇಟ್ ಬಂದು ಯಾವ್ದು ಕೇಕ್ದು ಅಟ್ಲೀಸ್ಟ್ 100 kgsದು ಒಂದು ಕೇಕ್ ಇದೆ ಇಲ್ಲಿ. ಇದು ಹೊಸ Item ಆಗಿದೆ ನಮ್ಮ ಕಂಟ್ರಿಗೆ. So just for the awareness of the people, ಅದಕ್ಕೆ ನಾವು ಇದು ಸಂಸದ್ದು ಇದು ಮಾಡಿದ್ದೀವಿ. ಆ್ಯಂಡ್ ಆನೇಸ್ ಜಂಬೋ ಎಲ್ಲ ಮಕ್ಕಳಿಗೆ ಇಷ್ಟ ಆಗುತ್ತೆ, ಅದಕ್ಕೆ ಅದು ಮಾಡಿದ್ದೀವಿ ಮೇಡಮ್ ನಾವು. 3 months, almost 12 hours a day they work, ಇದಕ್ಕೆ ವರ್ಕ್ ಮಾಡಿದ್ದಾರೆ. And almost 10,000 tons of material used ಆಗಿದೆ ಇದರಲ್ಲಿ. 10,000 kgs of material use ಆಗಿದೆ ಇದರಲ್ಲಿ. There were 30 people, madam, almost for 3 months they work, madam. Every day 2,000-3,000, weekends 4,000-5,000 people come, madam. It is on from 11 o'clock start ಆಗುತ್ತೆ ಬೆಳಿಗ್ಗೆ, up to evening 9 o'clock ತನಕ ಇರುತ್ತೆ.
ನಾವು ಇಲ್ಲಿ ಸುಮಾರು 10 ವರ್ಷದಿಂದ ಇದೇ ಊರಿನಲ್ಲಿ ಇದ್ದೇವೆ. ಪ್ರತಿ ವರ್ಷ ನಾವು ಬರ್ತಾ ಇದ್ದೇವೆ. ಲಾಕ್ಡೌನ್ ಪೀರಿಯಡ್ ಒಂದು ಬಿಟ್ಟು ಉಳಿದ ಎಲ್ಲ ಪೀರಿಯಡ್ನಲ್ಲಿ ಬಂದಿದ್ದೇವೆ, ನೋಡಿದ್ದೇವೆ. ಭಾಳ ಖುಷಿ ಆಗ್ತಾ ಇದೆ. ಹೊಸ ಹೊಸತನ ಇರುತ್ತಿಲ್ಲ. ಆಮೇಲೆ ಇನ್ನೂ ರಶ್, ಈ ಸಲ ಇನ್ನೂ ರಶ್ ಕಮ್ಮಿ ಇದೆ, ಜನಕ್ಕೆ ಗೊತ್ತಾಗಿಲ್ಲ, ತುಂಬ ರಶ್ ಇರ್ತದೆ. ಇದು ಒಳ್ಳೆ ಇದು ಸಾಹಸದ ಕೆಲಸ. 49 ವರ್ಷದಿಂದ ನಡೀತಾ ಇದೆ ಅಂದ್ರೆ ಮೆಚ್ಚುಗೆ ವಿಷಯ ಇದು. ನಮಗೆ ತುಂಬ ಸಂತೋಷ ಆಗ್ತಾಯಿದೆ. ನಮ್ಮ ಬಳಗದವ್ರಿಗೆಲ್ಲ, ನಮ್ಮ ಫ್ರೆಂಡ್ಸ್ಗೆಲ್ಲ ಹೇಳಿದ್ದೇವೆ, ಅವರು ಕೂಡ ಬರ್ತಾ ಇದ್ದಾರೆ. ಇದು ಇನ್ನೂ ಯಶಸ್ವಿ ಆಗಲಿ ಅಂತ ನಾನು ಹಾರೈಸ್ತಾ ಇದ್ದೇನೆ.
Chhatrapati Shivaji, Chandrayaan, Chamundeshwari, free bus ಹೀಗೆ ನಾನಾ ರೀತಿಯ ವಿಶೇಷ ತರನಾದ ಕೇಕ್ಗಳನ್ನ ಕೇಕ್ ಶೋನಲ್ಲಿ ಮಾರಿರಿಸಲಾಗಿದೆ. ಈ ಕೇಕ್ ಶೋ ಇಂದಿನಿಂದ 18 ದಿನಗಳವರೆಗೆ, ಅಂದರೆ ಜನವರಿ 1ರವರೆಗೂ ಈ ಕೇಕ್ ಶೋ ನಡೆಯಲಿದೆ. ನೀವು ಕೂಡ ಬಂದು ಕಣ್ತುಂಬಿಸಿಕೊಳ್ಬಹುದು. ವಿಡಿಯೋ ಜರ್ನಲಿಸ್ಟ್ ದೇವರಾಜ್ ರಾಯ್ಬಾಗಿ ಜೊತೆ ನಾನು ಸಪ್ನಾ, eedina.com, Bengaluru.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.